ನಿನ್ನೆ Aliyar dam ನೋಡಿದ್ರಿ, ಅದು ವಾಲ್ಪರೈಯ ಬೆಟ್ಟ ಹತ್ತೋಕ್ಕಿಂತ ಮುಂಚೆ ಕೆಳಗಡೆ ಬೇಸಲ್ಲಿ ಸಿಗುತ್ತೆ. valparai ತ ತಲುಪಿದ ಮೇಲೆ ಬೆಟ್ಟದ ಮೇಲೆ ಒಂದು ಸಿಗುವಂಥ ಡ್ಯಾಮೇ ಈ ಒಂದು Sholiyar dam. ಸೊ ನನ್ನ ಹಿಂದೆ ಕಾಣಿಸ್ತಿರುವಂಥದ್ದೇ Sholiyar dam, ಸಖತ್ ದೊಡ್ಡದಾಗಿದೆ. ಆಮೇಲೆ ಇಲ್ಲಿ ಕೆಳಗಡೆ ನೋಡಬೇಕು, ಬ್ರಿಡ್ಜ್ ಕೆಳಗಡೆ ಭಯಂಕರವಾಗಿದೆ ನೋಡೋಕ್ಕೆ. ಯಾವನಾದ್ರೂ ಬಿದ್ದರೆ ಮೈಕ ಮೈಕೈ ಎಲ್ಲ ಮುರಿದೋಗುತ್ತೆ, ಬಾಡಿ ಸಿಗುತ್ತೆ, ಆದರೆ ಆತ್ಮ ಸಿಗಲ್ಲ, ದೇವರ ಹತ್ರ ಹೋಗಿ ಸೇರ್ಕೊಂಡಿರ್ತಾನೆ. ಭಯಂಕರವಾಗಿದೆ, ನೋಡಿದ್ರೇ ಭಯ ಆಗುತ್ತೆ, ಅಷ್ಟೊಂದು ಡೀಪ್ ಆಗಿದೆ. ಬಿದ್ದವನು ಮಾತ್ರ ಬದುಕುಳಿಯೋ ಚಾನ್ಸೇ ಇಲ್ಲ. ಆಮೇಲೆ ಈ ಕಡೆನೂ ವ್ಯೂ ನೋಡಬೇಕು. ನೀರು ಕಡಿಮೆ ಇದೆ, ನೀರು ಅಷ್ಟೊಂದಿಲ್ಲ, ಬರೀ ಕಲ್ಲು ಬಂಡೆಗಳೇ ಇದ್ದಾವೆ. ಬೈ ಮಿಸ್ಸಾಗಿ ಏನಾದರೂ ಜಾರ್ ಬಿದ್ನೋ ಪಾತಾಳ ಲೋಕಕ್ಕೆ ಹೋಗಿ ಸೇರೋದಂತೂ guarantee.
You are the sunshine. You are the ocean to me. You are the sunshine. You are the ocean.
So Aliyar Aliyar dam ಅಲ್ಲ ಇದು, ಯಾವ ಡ್ಯಾಮ್ ಇದು?
ಇದು
ಸೋಲ್ ಸೋ ಏನು Sholayar dam, Sholayar dam, Sholayar dam.
Sholiyar dam.
ಹೆಸರುಗಳು ಪ ಪ್ರೊನೌನ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ, ಯಾಕಂದರೆ ಎಲ್ಲ ತ ತಮಿಳ್ನಾಡಿನಲ್ಲಿರೋದ್ರಿಂದ ಸ್ವಲ್ಪ ಪ್ರೊನೌನ್ಸ್ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಸೊ ಡ್ಯಾಮ್ನಲ್ಲಿ ಅಷ್ಟೊಂದು ನೀರಿಲ್ಲ.
ಭದ್ರಾ ಡ್ಯಾಮ್ಗೂ ಬರೋದು ಈ ಸತ್ರ ಎಲ್ಲ ಬಿಡಲ್ಲ.
ಡ್ಯಾಮ್ಗೆ ಸ್ವಲ್ಪ ದೂರವರೆಗೂ ಮಾತ್ರ ಅಲೋ ಇದೆ ವಿಸಿಟಿಂಗ್ಗೆ. ಮತ್ತು ಇಲ್ಲಿ ಗೇಟ್ ಹಾಕ್ಬಿಟ್ಟಿದ್ದಾರೆ, ಬ್ಯಾರಿಕೇಡು, ಆ ಕಡೆ ಯಾರಿಗೂ ಅಲೋ ಇಲ್ಲ. ನಾವು ಆವಾಗಲೇ ಅಲ್ಲಿ ನೋಡ್ತಿರ್ಬೋದು, ಅಲ್ಲಿ ಕೆಳಗಡೆ ಬ್ರಿಡ್ಜ್ ಕಾಣಿಸ್ತಿದೆಯಲ್ಲ, ಆ ಬ್ರಿಡ್ಜ್ ಹತ್ರ ಆವಾಗಲೇ ನಿಂತ್ಕೊಂಡು ನಾನು ವೀಡಿಯೋ ಮಾಡಿದ್ದು. ಸೊ ಸಖತ್ ಹೈಟ್ ಇದೆ Sholiyar dam, ಹೈಟ್ ಇದೆ, ಬಟ್ ಆದರೆ ವಾಟರ್ ಸ್ಟೋರೇಜ್ ಸ್ವಲ್ಪ ಕಮ್ಮಿ.
You are the ocean.
ಸೊ ಬೆಳಗ್ಗೆಯಿಂದ ಎಲ್ಲ ವಾಟರ್ ಪ್ಲೇಸ್ ಹತ್ರನೂ ನೀರಿಲ್ಲದೆ ಬೇಸರ ಆಗೋಗಿ ಫೈನಲ್ ಆಗಿ ಟೌನ್ ಪಕ್ಕದಲ್ಲೇ ಒಂದು ನದಿ ಇದೆ, ಮೂರು ಕಿಲೋಮೀಟರ್ ಅಷ್ಟೇ ದೂರ. ಸೊ ನಾವಿಲ್ಲಿ ಬಂದಾಗ ಇಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ನೀರಿತ್ತು, ಇಲ್ಲೇ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಎಲ್ಲರನ್ನು ಡಿಸೈಡ್ ಮಾಡಿಕೊಂಡು ಸ್ವಲ್ಪ ನೀರಲ್ಲಿ ಎಂಜಾಯ್ಮೆಂಟ್ ಮಾಡೋಣ ಅಂತ ಇದೀವಿ.
ಓಡ್ಕೊಂಬಂದ್ರೆ ಅಂದ್ರೆ ಹೊಡ್ಕೊಂಬಂದ್ರೆ ಓಡ್ಕೊಂಬಂದ್ರೆ ಅದು ಹೊಡ್ಕೊಂಬಂದ್ರೆ
ಕೋಲ್ಡ್ ಆಗಿದೆಯಾ? ಪರವಾಗಿಲ್ಲ ಈ ಬಿಸಿಲಿಗೆ.
ಪರವಾಗಿಲ್ವಾ?
ಹಾಂ, ಕೋಲ್ಡ್ಗೆ
ಕೋಲ್ಡ್ಗೆ ಇರುತ್ತೆ. ಆ ಕಡೆನೇ ಬಿಟ್ಕೊಳ್ಳೋಣ ಬಾಬು. ಸುಮ್ಮನೆ ಇಲ್ಲ, ಶಿವ ಕೈಯಲ್ಲಿ ಹಿಡ್ಕೊಂಬ.
ಸೇಫ್ಟಿಯಾಗಿ ಹೋಗ್ಬೇಕು, ಜಾರ್ ಬಿದ್ದರೆ ಏಟುಗಳಂತೂ ಖಂಡಿತ. ಸೊ ನದಿಯಲ್ಲಿ ಸ್ನಾನ ಮಾಡಾಯ್ತು. ನೀರಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಇರೋದ್ರಿಂದ ನಾನಂತೂ ಹೆಚ್ಚು ಕಾಲ ನೀರಲ್ಲಿ ಇರಲಿಲ್ಲ. ಸೊ ಬೇಗ ಬಂದ್ಬಿಟ್ಟೆ ಆಚೆ. ಟೌನಿಂದ ಮೂರು ಕಿಲೋಮೀಟರ್ ಆಚೆ ಬಂದ ತಕ್ಷಣ ನಿಮಗೆ ಕೂಲಾಂಗಲ್ ರಿವರ್ ಪಾಯಿಂಟ್ ಸಿಗುತ್ತೆ. ವಾಲ್ಪರಲ್ಲಿ ಸದ್ಯಕ್ಕೆ ಎಲ್ಲ ಕಡೆನೂ ನೀರು ಬತ್ತೋಗಿದೆ, ಇದೊಂದೇ ಕಡೆ ಮಾತ್ರ ನಿಮಗೆ ನೀರು ಸಿಗುತ್ತೆ. ಸೊ ನೀರಲ್ಲಿ ಇಳಿಬೇಕಾದ್ರೆ ನಾನು ಮೊದಲೇ ಹೇಳ್ದಂಗೆನೆ ಸಿಕ್ಕಾಪಟ್ಟೆ ಕಲ್ಲು ಬಂಡೆಗಳಿವೆ. ಬೈ ಮಿಸ್ ಆಗಿ ಏನಾದ್ರು ನೀವು ಬಿದ್ದರೆ ಪೆಟ್ಟುಗಳಾಗುತ್ತೆ, ನೋಡ್ಕೊಂಡು ಇಳೀರಿ. valparai ಬಂದಮೇಲೆ ನೀವಂತೂ ಒಂದಂತೂ ಟ್ರೈ ಮಾಡಲೇಬೇಕಾಗಿರುವಂಥದ್ದು ಟೀ. ಸೊ ತಪ್ಪದೆ valparai ಬಂದಾಗ ಟೀ ಟ್ರೈ ಮಾಡೋದನ್ನ ಮಿಸ್ ಮಾಡಬೇಡಿ.
ಪ್ರತಿಯೊಬ್ಬರಿಗೂ ಒಬ್ಬ ಬೈಕ್ ರೈಡ್ ಲವರ್ ಫ್ರೆಂಡ್ ಇದ್ದೇ ಇರ್ತಾನೆ. ನನಗೂ ಕೂಡ ಇದ್ದಾನೆ. ಇವನ ಬೈಕ್ ರೈಡಿಂಗ್ ಸ್ಕಿಲ್ಸ್ಗೆ ನಾನಂತೂ ಬೆರಗಾಗೋದೆ. ನನ್ನ ಗೆಳೆಯ ಭರತ್ ಜೊತೆ ಬೈಕ್ನಲ್ಲಿ ಹೀಗೆ ಕೆಲವೊಂದ್ಸಲ ಮೈ ಜುಮ್ ಅನ್ಸೋ ಕ್ಷಣ, ಹಾಗೆ ಎದೆ ಬಡಿತ ಜೋರಾದ ಸಂದರ್ಭಗಳು ಕೂಡ ಇದೆ. ಇವನ ಮಾಸ್ ರೈಡಿಂಗ್ಗೆ ನಾನಂತೂ ಸಲಾಂ ಹೇಳಬೇಕು. ಇಷ್ಟು ದಿನ ಪ್ರೋ ಅಲ್ಟ್ರಾ ಬೈಕ್ ರೈಡಿಂಗ್ ಅದ್ರ ಬಗ್ಗೆ ನಾನು ಬರೀ ಕೇಳಿದ್ದೇ ಆಗಿತ್ತು, ಆದರೆ ಅದನ್ನು ಇವನ ಮುಖಾಂತರ ಎಕ್ಸ್ಪೀರಿಯನ್ಸ್ ಕೂಡ ಮಾಡಿದೆ. ವಾಲ್ಪರೈನ ಸೌಂದರ್ಯ ನೋಡಿ ನನಗೆ ಎಷ್ಟು ಖುಷಿ ಆಯಿತೋ ಅದೇ ಖುಷಿ ನನಗೆ ಇವನ ಬೈಕ್ ರೈಡಿಂಗ್ ಮೂಲಕ ಸಖತ್ ಎಂಜಾಯ್ ಮಾಡಿದೆ.
ಸೊ ಇವತ್ತಿನ ನಮ್ಮ ಕಡೆಯ ಪ್ಲೇಸ್ ಆದಂಥ ಮಚ್ಚ ಪ್ಲೇಸ್ ನೇಮೇನು ಇದು?
Birala Birala water.
Birala Waterfalls ಭೇಟಿ ಕೊಡ್ತಾ ಇದ್ದೀವಿ.
Birala waterfall.
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ವಾಟರ್ ಫಾಲ್ಸಲ್ಲಿ ನೀರಿರುತ್ತೆ ಅಂತ. ಸದ್ಯಕ್ಕೆ ಅಂತೂ ಇಂತೂ ಈ ಒಂದು ವಾಟರ್ ಫಾಲ್ಸಲ್ಲಾದ್ರೂ ನೀರಿದೆ. ಏಯ್, ಇದೆಲ್ಲ ಆನೆಗಳ ಹೆಜ್ಜೆ ಗುರುತುಗಳು ಕಣೋ.
No no no, it's soil. I told
ಹೌದಾ? ಇಲ್ಲಾಂದ್ರೆ ಕಾಡೆಮ್ಮೆ, ಬೆಳಿಗ್ಗೆ ಕಾಡೆಮ್ಮೆ ನೋಡಿದ್ರಲ್ಲ, ಅದ್ರದ್ದು ಇರ್ಬೇಕು. ಕಾಡೆಮ್ಮೆನೆ ಮೋಸ್ಟ್ಲಿ ಇಲ್ಲೆಲ್ಲ ಬರೋದು. ಬೆಳಗ್ಗೆ ಕಾಡೆಮ್ಮೆ ನೋಡಿದ್ರಲ್ಲ, ಇವೆಲ್ಲ ಬರೀ ಅದ್ರದ್ದೇ ಹೆಜ್ಜೆ ಹೆಜ್ಜೆ ಗುರುತುಗಳಿವೆ. ವಾವ್,
Bridge ಮೇಲೆ ಇದ್ದಾರೆ.
ಅಂತೂ ಇಂತೂ ಅಷ್ಟು ದೂರ ನಡ್ಕೊಂಡ್ ಬಂದಿಕ್ಕಂತೂ ಸಾರ್ಥಕ ಆಯ್ತು. ವ್ಯೂ ಮಾತ್ರ ಸಖತ್ತಾಗಿದೆ, ನೀವು ನೋಡಿ. ಫಾಲ್ಸ್ ಹತ್ರ ಬಂದು ತಲುಪೋ ಅಷ್ಟರಲ್ಲಿ ಮಳೆ ಬೀಳಕ್ ಸ್ಟಾರ್ಟ್ ಆಯ್ತು. ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ. ವ್ಯೂ ನೀರು ಮಾತ್ರ ಸಕ್ಕ ಜಾಸ್ತಿನೇ ಇದೆ, ಆದ್ರೆ ಏನು ಮಾಡಲಿ, ಮಳೆ ಬೀಳ್ತಾ ಇದೆ. ಸ್ವಲ್ಪ ಬೇಗ ಹೊರಡಬೇಕು, ಇಲ್ಲಾಂದ್ರೆ ಮಳೆ ನೆಂದು ಹೋಗ್ತೀನಿ. ಕ್ಯಾಮ್ರಾ ಬೇರೆ ಇದೆ, ಸೊ ನಾನು ಬೇಗ ಹೋಗಿ ತಲುಪಬೇಕು. valparai ಯಾವಾಗಲೂ ಅನ್ಎಕ್ಸ್ಪೆಕ್ಟೆಡ್ ವೆದರ್ ಇರುತ್ತೆ. ಯಾವಾಗ ಮಳೆ ಬೀಳುತ್ತೆ, ಯಾವಾಗ ಫಾಗ್ ಇರುತ್ತೆ ಹೇಳೋಕ್ಕಾಗಲ್ಲ. ಬೆಳಗ್ಗೆ ಎಲ್ಲನೂ ಕೂಲಾಗಿತ್ತು, ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಸ್ವಲ್ಪ ಬಿಸಿಲು ಬೀಳ್ತಾ ಇತ್ತು. ಇವಾಗ ನೋಡಿ ಸಡನ್ ಆಗಿ ಮಳೆ ಬೀಳ್ತಿದೆ. ಅದಕ್ಕೆ valparai ಎಲ್ರಿಗೂ ಇದು ಹೆವೆನ್ಲಿ ಪ್ಲೇಸ್ ಅಂತ ಹೇಳೋದು. ಫಾಲ್ಸ್ ಕೆಳಗಡೆಯಿಂದ ಮೇಲೆ ಬ ಬಂದ್ಬಿಟ್ರಿ ಮತ್ತೆ, ಯಾಕಂದ್ರೆ ಮಳೆ ಬೀಳ್ತಾ ಇತ್ತಲ್ಲ, ಸೊ ಬೇಗ ರೀಚ್ ಆಗಬೇಕು. ಪಕ್ಕದಲ್ಲಿ ಹಳೆ ಬ್ರಿಡ್ಜ್ ಒಂದಿದೆ. ಇದು ಮೋಸ್ಟ್ಲಿ ಯಾವುದಾದ್ರು ಒಂದು ಫ್ಲಡ್ಸ್ಗೆ ಇಲ್ಲ ಹೆವಿ ರೈನ್ಸ್ಗೆ ತುಂಬ ವಾಟರ್ಸ್ಗೆ ತಡ್ಕೊಳಕ್ಕಾಗಿ ಕೊಚ್ಕೊಂಡು ಹೋಗಿರ್ಬೇಕು. ಬರೀ ಪಿಲ್ಲರ್ಸ್ ಮಾತ್ರ ನಿಂತ್ಕೊಂಡಿದೆ. ನಾವು ಇವಾಗ ಫಾಲ್ಸ್ ಮೇಲೆ ಇದ್ವಿ. ನಾವು ಆವಾಗಲೇ ಹೋಗಿದ್ದು ಕೆಳಗಡೆ, ಸೊ ಅದು ಕೆಳಗಡೆ ವ್ಯೂ ಪಾಯಿಂಟು, ಇದು ಫಾಲ್ಸ್ ಮೇಲೆಯಿಂದ ವ್ಯೂ ಪಾಯಿಂಟು. ಈ ಕಡೆಯಿಂದನೂ ನಿಮಗೆ ವ್ಯೂ ಪಾಯಿಂಟ್ ತೋರಿಸ್ತೀನಿ ಹೆಂಗಿದೆ ಅಂತ. valparai ಟೌನಿಂದ ನಾವು ಇನ್ನೇನು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಇಲ್ಲೊಂದು ವ್ಯೂ ಪಾಯಿಂಟ್ ಸಿಕ್ತು, ಪದಗಳೇ ಸಾಲ್ತಾ ಇಲ್ಲ, ಅಷ್ಟು ಅದ್ಭುತವಾಗಿದೆ. ನೀವು ನೋಡಿ.
ಕದಂಬಾಸ್, ನಿಮ್ಗೆಲ್ರಿಗೂ valparai ವ್ಲಾಗ್ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದೀನಿ. ಮುಂದಿನ ಸಲ ಇನ್ನೊಂದು ಇಂಟ್ರೆಸ್ಟಿಂಗ್ ಪ್ಲೇಸ್ ಜೊತೆ ಬರ್ತೀನಿ. Until then take care, bye bye. ಇನ್ನೊಂದು, ಇನ್ನು ಯಾರು ನನ್ನ ವಿಡಿಯೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋನ ಇಷ್ಟ ಆಗಿದ್ರೆ ಕ್ಲೈ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. Until then take care, bye bye, love you.